ಕಾಣುವಳು ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆಹಾ ಆಹಾ
ಶಕೀಲ, ಏ ಶಕೀಲ,
ಇದೇನು ಸ್ವಾಮಿ, ಇದೇ ನಿಮ್ಮ ಅವತಾರ? ನೋಡಿ, ದೇವಸ್ಥಾನಕ್ಕೆ ಹೋಗಿದ್ದೆ, ಆ ಜಗನ್ಮಾತೆಯ ತೀರ್ಥವನ್ನು ತೆಗೆದುಕೊಳ್ಳಿ.
ಏನಂದೆ? ಆ ದೇವರು, ಆ ಕಲ್ಲ ದೇವರು ಇದರ ಮುಂದೆ ಏನೂ ಇಲ್ಲ. ಹೀಗೆ ನನಗೆ ಹಣ ಇಲ್ಲ, ನಿನ್ನ ಕೊರಳಲ್ಲಿ ಇರುವ ನನಗೆ ಮಾಂಗಲ್ಯವನ್ನು ಕೊಡು.
ಇಲ್ಲ ರೀ, ಇಲ್ಲ, ದಯವಿಟ್ಟು ಮಾಂಗಲ್ಯಕ್ಕೆ ಕೈ ಹಚ್ಚಬೇಡಿ. ನೀವು ಸನ್ಮಾರ್ಗದಿಂದ ನಡೀತೀರಿ ಅಂದಮೇಲೆ ನನ್ನ ಮಾಂಗಲ್ಯವನ್ನು ನಾನು ಬಿಚ್ಕೊಡ್ತೀನಿ. ಆದರೆ ನೀನು ಆ ದಾರಿಗೆ ಹೋಗೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಹೀಗಿರುವಾಗ ನಾನೇಕೆ ನನ್ನ ಆಭರಣವನ್ನು ಬಿಚ್ಚಿಕೊಂಡು ನಿಮಗೆ ಕೊಡಬೇಕು? ಇಲ್ಲ, ನಾನು ಕೊಡೋದಿಲ್ಲ.
ಸುಮ್ಮನೆ ಹೇಳುತ್ತಿರುವೆ, ಕುಡಿವೆಯೋ ಅಥವಾ ನಿನ್ನನ್ನು?
ಇಲ್ಲ, ನೀನು ಏನೇ ಹೇಳಿದ್ರು ಕೂಡ ನಾನು ಮಾತ್ರ ನನ್ನ ಮಾಂಗಲ್ಯವನ್ನು ಬಿಚ್ಚಿ ಕೊಡುವುದಿಲ್ಲ.
ಸುಮ್ಮನೆ ಕೊಡು ನಿನ್ನ ಕೈಯಲ್ಲಿರುವ.
ನೋಡಿ, ಈ ನನ್ನ ಓಲೆ ನನ್ನ ಗೆಳತಿ ಪ್ರೀತಿಯಿಂದ ನನಗೆ ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದು. ದಯವಿಟ್ಟು ಈ ಓಲೆಯನ್ನು ಮಾತ್ರ ಕಸಿದುಕೊಳ್ಬೇಡಿ. ನಿಮ್ಮ ಕೈ ಮುಗಿತೀನಿ, ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ.
ಸುಮ್ಮನೆ ಹೇಳಿದೆ ಕೊಡು, ಇಲ್ಲವಾದರೆ ನಿನ್ನ ಗೆಳತಿ ಕೊಟ್ಟರೆ ನೀನು ಅದು ನನ್ನನ್ನು ಕೊಡು. ಎಷ್ಟಾದರೂ ನಾನು ನಿನ್ನ ಪತಿ ದೇವರು. ಕೊಡು, ಬೆಚ್ಚಿ ಕೊಡು.
ಏನ ಎಲ್ಲ ಸಣ್ಣವಾಗ್ಬಿಟ್ಟವಲ್ಲ ಮೈಕ್ ಹಿಂಗ್ಯಾಕಾಗ್ಯಾವ ಇವು? ಯಾರು ಹೇಳೋರ್ ಕೇಳಿದ್ರೆ ಹಿಡ್ಕೊ ಬಾ ಇಲ್ಲ ಅವನ ಹಂಗ ಬಡಿದಾರೆ ಹೆಣ್ಮಗಳಾಗ. ಏ ಹುಡುಗಿನ ಪಾಪ ಹಂಗ ಪಡ ಪಡ ಹೊಡಿತಿದ್ದಿ. ಯಾಕೆ ಬೇ ತಂಗಿ, ಯಾಕೆ ಅಳಕತ್ತಿ? ಏನಾತು? ಯಾರವ್ರು?
ಬಾರಮ್ಮ, ಅವರು ನನ್ನ ಗಂಡ.
ಏಯವ್ವ, ಬೇರೆ ಯಾರು ಸಿಗ್ಲಿಲ್ಲ ನೀನು? ಅಲ್ಲ, ಹೋಗಿ ಹೋಗಿ ಇಂಥ ಕುಡುಕ ಗಂಡ ಕೊಟ್ಟಾರಲ್ಲ, ನಿಮ್ಮ ಮನೆಯವ್ರಿಗೆ ಬುದ್ಧಿನೇ ಇಲ್ಲನ?
ನೋಡಮ್ಮ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ. ಅದೆಲ್ಲ ವಿಧಿಯ ಆಟ. ಆ ವಿಧಿ ಕೈಗೆ ನಾನು ಸಿಕ್ಕೊಂಡು ಬಿದ್ದು ಚಿತ್ರಹಿಂಸೆಯನ್ನು ಅನುಭವಿಸ್ತಾ ಇದ್ದೀನಿ.
ಹೀಗಿರುವಾಗ ಯಾರೇನು ಮಾಡೋದಕ್ಕೆ ಸಾಧ್ಯ ನೀನು ಹೇಳಮ್ಮ.
ಅಲ್ಲ ಯವ್ವ, ಬುದ್ಧಿವಂತಕ್ಕಿದ್ದಂಗ ಅದೇ, ಅದಕ್ಕೆ ಯಾಕೆ ಸಿಕ್ಕೊಂಡ್ಬಿಡ್ಬೇಕು ನೀನು? ದೂರ ತಳ್ಳಬೇಕಿಲ್ಲ. ಅಲ್ಲಿ ನಿಂಗೆ ತಂದೆ ತಾಯಿ ಅದಾರನಿಲ್ಲ ನೋಡದು, ಮಂಗೇನಿಂತ ಹೆಂಗ್ ನಿಂತೈತಿ ನಡ್ಬರಕ ಏ ಕೆಸವಾಯಿ ಹಿಡ್ಕೊಂಬೋಗ ಅವ್ನು ಹೋಗಿ ಅಲ್ಲಿ.
ಅವ ಓಡಿ ಹೋದ, ಏನ್ ಮಾಡೋದು?
ಇದ್ದಾರಮ್ಮ, ನನ್ನ ತಂದೆ ತಾಯಿ ಎಲ್ಲರೂ ಇದ್ದಾರೆ. ದಯವಿಟ್ಟು ಅವರನ್ನು ಮಾತ್ರ ಬಾಯಿ ಬಂದಾಗೆ ಮಾತಾಡಬೇಡ. ನನಗೆ ಕಷ್ಟ ಬಂದಿರೋದು ಅವ್ರಿಗೆ ಯಾರೂ ಗೊತ್ತಿಲ್ಲ.
ಯಾರಿಗೆ ಹೇಳ್ಕೊಂಡಿಲ್ಲ.
ನಿನ್ನ ಗಂಡ ಹಂಗ, ನನ್ನ ಗಂಡ ಹಿಂಗ, ನಮ್ಮಿಬ್ರು ಹಣೆ ಬರ ಭಾಳ ಕೆಟ್ಟಿದ್ದಂಗದಿ. ಅದು ಕುಡಕ ಮನೆಗೆ ಬರೋದಿಲ್ಲ. ಈಗ ಈಗ ಮಕ್ಕಳಾಗಿಲ್ಲ. ಈಗ ತಿರ್ಬೋಕಿ ನನ್ನ ಮಗ ಬರೇ ಹೋಗಿ ಗುಡೆ ಬೀಳ್ತೈತಿ, ನನ್ನ ಮಕ್ಕಳಾಗಿಲ್ಲ.
ನಾನ್ ದಾರು ಕುಡಿತಾನ?
ಓ ಏ ಮುಚ್ಚಬಾಯ್, ಅದಕ್ಕಿಂತ ಕಡಿ ನೀನು. ಪಾಪ ದಾರ ಕುಡಿದ್ರೆ ಹೋಗ್ಲಿ ಬಿಡು. ಯವ್ವ ಯಾಕೆ ಹೇಳಕತ್ತಿದಿ, ಚಿಂತೆ ಮಾಡ್ಬೇಡ, ಸುಮ್ಮನಿರು. ಒಂದು ಕೆಲಸ ಮಾಡಿ, ಏಯ್ ಆಕಿ ಒಂದು ರೊಕ್ಕ ಕೊಡು ಬಸ್ ಚಾರ್ಜಿಗೆ, ಹೋಗಿ ಅವ್ರ ಮನೆಯನ್ನಾರ ಕರ್ಕೊಂಬಂದು ಅವ್ನಿಗೆ ಒದ್ದಿ ಬುದ್ಧಿ ಕಳಿಸ್ಲಿ ಅವನಿಗೆ.
ಬೇಡಮ್ಮ, ಬೇಡ, ಬೇರೊಬ್ಬರ ಹಣ ನನಗೆ ಬೇಕಾಗಿಲ್ಲ. ದಯವಿಟ್ಟು ನಿಮ್ಮ ಹಣ ನನಗೆ ಕೊಡಬೇಡಿ.
ಅಲ್ವೇ ನೀನ್ ನೋಡು, ರೊಕ್ಕನೂ ಬೇಡ ಅಂತಿದಿ, ಮನೆಗೆ ಹೋಗಕ್ಕೂ ಒಲ್ಲೆ ಅಂತಿದಿ, ಮತ್ತೆ ಹತ್ಕೊಂತ ಇಲ್ಲೇ ದಾರ್ಯಾಗ ಕುಂದಿರ್ತಿದ್ದೇನು? ಹೋಗ್ ಹೋಗು, ಅವ್ರ ಮನೆಗೆರ ಕಳಿಸಿ ಬಾ ಹೋಗು.
ನಡ್ರಿ ನಡ್ರಿ, ಒಯ್ದು ಬಿಡ್ತೇನೆ.
ತೆಗದ್ರ ತೆಗಿ ಹೊರಗೆ, ನೀ ಬರೀ ಕೈ ಇಟ್ಕೊಂಡು ನೋಡೋದ ಆತ, ತೆಗದ್ರ ತೆಗಿ.
ಏ ಅದಕ್ಕ ಪಾಕೆಟಲ್ಲಿ ಒಳಗಿಟ್ಟಿನಿ.
ಹೋಗ್ಲಿ, ಒಂದು 500 ರೂಪಾಯಿ ಕೊಡ ಎಮ್ಮಗ
ತುಂಬ ಉಪಕಾರವಾಯಿತು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಂದು ನನಗೆ ಸಹಾಯ ಮಾಡ್ತಿದ್ರಲ್ಲ, ಈ ನಿಮ್ಮ ಉಪಕಾರನು ನನ್ನ ಯಾವ ಜನ್ಮದಲ್ಲಿ ಮರೆಯುವುದಿಲ್ಲ.
ಕೊಡ ಬಸ್ ಚಾರ್ಜಿಗೆ.
ನಡೆಯಪ್ಪ, ನನ್ನ ತವರು ಮನೆಗೆ ಹೋಗೋಣ. ನನ್ನ ತಾಯಿಗೂ ಹಾಗೂ ನಮ್ಮ ಅಣ್ಣನಿಗೆ ಭೇಟಿಯಾಗಿ ಈ ವಿಷಯ ಎಲ್ಲವನ್ನು ಹೇಳ್ತೀನಿ. ಅವ್ರೇನಾದರೂ ಒಂದು ದಾರಿ ನನಗೆ ಹುಡುಕಿ ಕೊಡ್ತಾರೆ.
ಹಾ ಅಷ್ಟು ಮಾಡು. ಸುಮ್ಮನೆ ಇವನ್ ಕೈಯ ಬಡ್ಸ್ಕೊಂಡು ಬಡ್ಕೊಂಡು ಸಾಯಿಸ್ತೀನಿ ನೀನು. ಹೋಗು, ನೀನ್ ತವ್ರ ಮನೆಗೆ ಹೋಗಿ ಇದು ಏಯ್ ಒಬ್ಬಕ್ಕೆ ಕಳ ಬಸ್ ಸ್ಟ್ಯಾಂಡ್ ಕಳಿಸಿ ಬಾ ಹೋಗ್ ನೀ.
ನೀ
ಏಯ್ ಏನ ನಾ ಮಠಕ್ಕೆ ಹೋಗ್ತೀನಿ, ಮಠಕ್ಕೆ. ಗುರುಗಳು ಬಾ ಅಂದ್ರ ಗುರುಗಳು
ಏ ನಾನು ಆಮ್ಯಾಗ ಬರ್ತೀನಿ ಬಾ.
ನೀ ಕಳಿಸಿ ಬಾ, ನಾ ಹಿಂಗೆ ಹೋಗ್ತೀನಿ. ಹೋಗ್ ಪಾಪ ಅಲ್ಲೋಡ. ಯವ್ವ ಊಟಾರ ಮಾಡಿ ಇಲ್ಲ?
ಇಲ್ಲಮ್ಮ, ಇವತ್ತಿಗೆ 3 ದಿನ ಆಯಿತು, ಊಟನೇ ಮಾಡಿಲ್ಲ.
ಅಯ್ಯಯ್ಯೋ,
ಆಗ ಬಾ. ಅವ್ರು ಹಾಳಾಗತ್ತಾರ ಪಾಪ, ಅವ್ರಿಗೆ ಏನ್ರ ಹೇಳ್ಬಿಟ್ಟು ನಡ್ರಿ, ಅವ್ರಿಗೆ ಊಟ ಮಾಡಿಸಿ ಒಯ್ದು ಬಿಟ್ಟು ಬರ್ತೀನಿ.
ಅವ್ರು ಉಂಡೇ ಇಲ್ಲ ಅಂತ ಯವ್ವ.
ಒಯ್ದು ಬಿಡ್ತೀನಿ ಅವ್ವ, ದಮ್ಮ ಒಂದ್ ಸ್ವಲ್ಪ.
ಹ್ಞೂ ದೌಡ್ ಬಾ ದೌಡು. ನಡಿ ಹೋಗ್. ಗಂಡ ಅಂದ್ರೆ ನಾನು ಗಂಡನಾಗಿರ್ಬೇಕು. ಯಾಕ್ರಿ ಸುರೇಶ್ ಅಣ್ಣಾರ? ಏ ಎಬಸ್ರಿ ಅವ್ರನ್ನ ಒಂದಿಟ್ಟು. ಹಾ ನಿಮ್ಮ ನನ್ನ ಗಂಡನ ನೋಡ್ಲಿಲ್ಲ ನೀವು ಇಟ್ಟತನ ನೋಡು. ಆ ಗಂಡ ಅಂದ್ರೆ ಯವ್ವ, ನನ್ನ ಗಂಡ ಒಂದು ಗುಡ್ಗ ತಿನ್ನಂಗಿಲ್ಲ, ಒಂದು ದಾರು ಕುಡಿಯಂಗಿಲ್ಲ, ಒಂದು ಸಿಗರೇಟ್ ಸೇದಂಗಿಲ್ಲ, ಭಾಳ ಬಂಗಾರದ ಗಂಡ. ಆದ್ರ ಮಕ್ಕಳನ್ನ ಕೊಡಂಗಿಲ್ಲ ಯವ್ವ, ಅದಾ ಚಿಂತೆ ಆಗ್ಬಿಟ್ಟೈತಿ. ಆದ್ರೆ ಏನೇ ಹೇಳ್ರಿ, ಇಂಥ ಗಂಡನ ಪಡಿಬೇಕಾದ್ರೆ ಪುಣ್ಯ ಮಾಡಿ ಬಂದೀನಿ ನೋಡಿ ನಾನು. ಅದಕ್ಕೆ ಹೇಳೋದು, ಯಾವಾಗಲೂ ನಮ್ಮ ಮನಸ್ಸು ಗೆಲ್ಲಬೇಕು ಅಂದಾಗ ಮಾತ್ರ ಒಳ್ಳೆ ಗಂಡ ಒಳ್ಳೆ ಹೆಂಡತಿ ಸಿಗ್ದ. ಒಳ್ಳೆ ಹೆಂಡತಿ ಅದಾಳೆ ನಿಮಗೆ? ಚಿಂತಿಲ್ಲ ಪುರುಷ ಆರಾಮ್ ಮೊಕ್ಕೊಂಬಿಟ್ಟನ್ನ ಏನಾರ ಏನೋ ಮಾಡ್ರಿ. ಗೆದೆಯಬೇಕು ಮಗನ, ಗೆದೆಯಬೇಕ, ಗೆದೆಗೆ ಮೊದಲ ಮನಸ್ಸ ಕದಿಯಬೇಕ, ಗೆದೆಗೆ ಬೇಕು ಮಗನ ಗೆದೆಯ ಬೇಕ, ಗೆದೆಗೆ ಮೊದಲ ಮನಸ್ಸ ಕದಿಯ ಬೇಕ.